ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಬ್ಯಾಂಡ್ ಜೊತೆ ತಾಂಡವ್ ಕುಣಿತಾ ಇರುವಾಗ ತಾಂಡವ್ ಸ್ಟಾಪ್ it ಅಂತ ಶ್ರೇಷ್ಠ ಕೂಗ್ತಾಳೆ. ಆಗ ಎಲ್ಲರೂ ಅದನ್ನು ನಿಲ್ಲಿಸ್ತಾರೆ. ತಾಂಡವ್, ನಿನ್ನ ಎದೆ ಮೇಲೆ ನೀನು ಕಲ್ಲು ಹಾಕೋತಿದ್ಯಾ, ಸ್ವಲ್ಪ ಅರ್ಥ ಮಾಡ್ಕೊತಾಳೆ ಶ್ರೇಷ್ಠ. ಶ್ರೇಷ್ಠ, don't force me ಅಂತಾನೆ Tandav. Of course Tandav, I will force you because you don't the wrong thing Tandav. Please ನಾನು ಹೇಳೋದನ್ನು ಕೇಳು. ಒಂದು ಸಲ ಕೆಲಸ ಸಿಗದೆ ಎಷ್ಟು ಒದ್ದಾಡಿದೆ ಅಂತ ಗೊತ್ತು ತಾನೆ, ಎಷ್ಟೊಂದು ಅವಮಾನ ಅನುಭವಿಸಿದ್ಯಾ ಅಂತಾಳೆ ಶ್ರೇಷ್ಠ. ನಾನು ಒದ್ದಾಡಿದ್ದೀನಿ ಅಂತ ನಂಗೆ ಚೆನ್ನಾಗಿ ಗೊತ್ತು, ಬಟ್ I don't care. ಅಷ್ಟಕ್ಕೂ ನನ್ನ ಹತ್ರ ಟ್ಯಾಲೆಂಟ್ ಇಲ್ಲ ಅಂತ ಏನಿಲ್ಲ. ಎಂಥ ಕಂಪ್ನಿಯಲ್ಲಿ ಇದ್ದೆ ಗೊತ್ತಾ ನಾನು, ನನಗೆ ಈ ಕಂಪ್ನಿಗಿಂತ ಅಪ್ಪನಂತ ಕೆಲಸ ತಗೋತೀನಿ ನೋಡ್ತಿರು ಅಂತಾನೆ ತಾಂಡವ್. ತಾಂಡವ್, ನೀನು ಹೇಳ್ದಷ್ಟು ಈಸಿ ಅಲ್ಲ ಕಣೋ ತಾಂಡವ್, ಇನ್ನೂ ಕಾಲ ಮಿಂಚಿಲ್ಲ. ಬಾಸ್ ಹತ್ರ ನಾನು ಮಾತಾಡಿ ನಾನು ಕನ್ವಿನ್ಸ್ ಮಾಡ್ತೀನಿ. ಆ ರೆಸಿಗ್ನೇಷನ್ ಲೆಟರ್ನ ವಾಪಸ್ ತಗೋ, ಇನ್ನೂ ಒಂದು ಸ್ವಲ್ಪ ದಿನದಲ್ಲಿ ಎಲ್ಲನೂ ಸರಿ ಹೋಗುತ್ತೆ ಅಂತಾಳೆ ಶ್ರೇಷ್ಠ. ಇಷ್ಟೊತ್ತು ಸಮಾಧಾನವಾಗಿ ಹೇಳಿದ್ದೀನಿ, ಏನೇನೋ ಹೇಳಿ ಕೋಪ ಬರ್ಸ್ಬೇಡ ನನಗೆ ನೋಡು ಶ್ರೇಷ್ಠ. ನನಗೆ ಇಲ್ಲಿ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ, ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಇಮೇಜ್, ಸೆಲ್ಫ್ ರೆಸ್ಪೆಕ್ಟ್ ಇಂಪಾರ್ಟೆಂಟ್, ಅದಕ್ಕೋಸ್ಕರ ನಾನು ಏನು ಬೇಕಿದ್ರೂ ಮಾಡ್ತೀನಿ ಅಂತಾನೆ ತಾಂಡವ್. ಅಲ್ಲ ತಾಂಡವ್ ಅಂತಾಳೆ ಶ್ರೇಷ್ಠ, ನೀನು ಕೆಲಸ ಬಿಟ್ಟರೆ ನಾನು ಇನ್ನೂ ತುಂಬ ಖುಷಿಯಾಗಿರ್ತೀನಿ, ಬಟ್ ನೀನು ನನ್ನ ಮಾತು ಕೇಳ್ತಿಲ್ಲ. ಸರಿ, ಈ ಕಂಪ್ನಿಯಲ್ಲಿ ಕೆಲಸ ಮುಗಿಸ್ಕೊಂಡು ಬೇಗ ಮನೆಗೆ ಬಾ, ನಾನು ನಿನ್ಗೊಂದು ಒಳ್ಳೆ ಡಿನ್ನರ್ಗೆ ಕರ್ಕೊಂಡು ಹೋಗ್ತೀನಿ, ಓಕೆ ಅಂತ ಡ್ಯಾನ್ಸ್ ಮಾಡ್ತಾ ತಾಂಡವ್ ಅಲ್ಲಿಂದ ಹೋಗ್ತಾನೆ. ಆಗ ಸ್ಟಾಫ್ನವರು, ಈ ಥರ ಯಾರಾದರೂ ರೆಸಿಗ್ನೇಷನ್ ಮಾಡ್ತಾರಾ, ಬಾಸ್ ಮೇಲೆ ರೆಸ್ಪೆಕ್ಟ್ ಬೇಡವಾ, thank god ಈ ತಾಂಡವ್ ಕೆಲಸ ಬಿಟ್ಟಿದ್ದು ತುಂಬ ಒಳ್ಳೆ ಆಯಿತು. ಎಂಥ ಮ್ಯಾನೇಜರ್ ಗುರು, ಎಂಥ ಇರಿಟೇಷನ್ ಗೊತ್ತಾ, ಒಂದು ದಿನ ರಜಾ ಕೊಡ್ತಾ ಇರಲಿಲ್ಲ, ವರ್ಕ್ ಫ್ರಮ್ ಹೋಮ್ ಅಂತೂ ಕೊಡ್ತಾನೇ ಇರಲಿಲ್ಲ, ಕರುಣನೇ ಇಲ್ಲ ಆ ಗುರು ಇವನಿಗೆ, ಇನ್ನೊಂದು ಒಳ್ಳೆ ಮ್ಯಾನೇಜರ್ ಬಂದರೆ ಸಾಕು ಅಂತ ಮಾತಾಡ್ಕೋತಾರೆ. ನಂತರ ಗೌರವ್ ಬಂದು, ಏನು ಸರ್ ಅರೋಗೆನ್ಸಿ ಇದು, ಕಂಪ್ನಿಗೆ ಒಂದು ಡೆಕೋರಮ್ ಇರುತ್ತೆ, ಅದನ್ನು ಮೈಂಟೈನ್ ಮಾಡಬೇಕಲ್ವಾ ಅಂತಾನೆ. ಅಲ್ಲ ಗೌರವ್, ತಾಂಡವ್ನಿಂದ ಇದನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ಯಾ? ಹೆತ್ತ ಅಪ್ಪ ಅಮ್ಮನೇ ಬೇಡ ಅಂತ ಬಿಟ್ಟು ಬಂದಿರೋರು ಅವನಿಗೆ ಗೌರವ ಕೊಡದೇ ಇರೋರು ನನಗೆ ಗೌರವ ಕೊಡ್ತಾರೆ ಅಂತಾರೆ ಬಾಸ್. ಸರ್ ಸಾರಿ, ತಾಂಡವ್ ಪರವಾಗಿ ನಾನು ಸಾರಿ ಕೇಳ್ತೀನಿ, ಅವನ ಮಾತನ್ನು ಮನಸ್ಸಿಗೆ ಹಾಕ್ಕೋಬೇಡಿ, ಏನೋ ಕೋಪದಲ್ಲಿ ಮಾತಾಡಿದ್ದೀನಿ, ಪ್ಲೀಸ್ ಸರ್ ಈ ರೆಸಿಗ್ನೇಷನ್ ಲೆಟರ್ನ ಕನ್ಸಿಡರ್ ಮಾಡಬೇಡಿ ಅಂತಾಳೆ ಶ್ರೇಷ್ಠ. ತಪ್ಪು ಮಾಡೋದು ಸಹಜ, ತಿದ್ದಿ ನಡೆಯೋದು ಮನುಜ ಅಂತ ಒಂದು ಮಾತಿದೆ ಕೇಳಿದ್ಯಾ, ಅದನ್ನು ನಾನು ತುಂಬ ಫಾಲೋ ಮಾಡ್ತೀನಿ. ಅವತ್ತು ಭಾಗ್ಯ ಬಂದು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಮತ್ತೆ ತಾಂಡವ್ಗೆ ಕೆಲಸ ತಗೊಂಡ್ವಿ, ಅದಾದಮೇಲೂ ಮತ್ತೆ ಇವತ್ತು ಇಷ್ಟೆಲ್ಲ ರಾಧಾಂತ ಮಾಡಿದ್ದಾನೆ ಅಂತಾರೆ ಬಾಸ್. ಅವನೇನೋ ಕೋಪದಲ್ಲಿ ಮಾತಾಡಿರೋದು, ಅದಕ್ಕೆಲ್ಲ ಈ ಗೌರವ್ ಮತ್ತು ಸುಖೇಶ ಕಾರಣ ಅಂತಾಳೆ ಶ್ರೇಷ್ಠ. ನಾವೇನು ಮಾಡಿದ್ವಿ ಅಂತಾರೆ ಇಬ್ಬರು. ನೀವು ಮಾತಾಡಿದ್ರಲ್ಲ ನಿನ್ನೆ, ಈ ಕೆಲಸ ಕೊಟ್ಟಿರೋದು ಭಾಗ್ಯ ಮೇಡಮ್ ಕೊಟ್ಟಿರೋ ಭಿಕ್ಷೆ ಅಂತ, ಇವತ್ತು ತಾಂಡವ್ ಈ ರೀತಿ ಆಡೋದಕ್ಕೆ ನೀವುಗಳೇ ಕಾರಣ ಅಂತಾಳೆ ಶ್ರೇಷ್ಠ. ಅವರೇನೋ ಸುಳ್ಳು ಹೇಳಿದ್ರಾ ಅಂತ ಇಷ್ಟೆಲ್ಲ ಮಾತಾಡ್ತಿದ್ಯಾ ಅಂತಾರೆ ಬಾಸ್. ಯಾರಿಗಾದರೂ ಭಿಕ್ಷೆ ಅಂದರೆ ಇರಿಟೇಟ್ ಆಗಲ್ವಾ, ಅದಕ್ಕೆ ಅವನು ಈ ರೀತಿ ಮಾಡಿದಾನೆ, ಪ್ಲೀಸ್ ಸರ್ ಅವನು ಹೇಳಿರೋದನ್ನು ತಲೆಯಲ್ಲಿ ಇಟ್ಕೋಬೇಡಿ ಅಂತಾಳೆ ಶ್ರೇಷ್ಠ. ಖಂಡಿತ ಇಟ್ಕೋತೀನಿ, ಖಂಡಿತ ಇಟ್ಕೋತೀನಿ, ಈ ಥರ ಅರೋಗೆನ್ಸ್ ಇರೋರು ನನ್ನ ಆಫೀಸಲ್ಲಿ ಇರೋದು ಬೇಡ, ನಾನು ಯಾವುದೇ ಕಾರಣಕ್ಕೂ ಈ ಡೆಸಿಗ್ನೇಷನ್ ಲೆಟರ್ನ ಡಿಸ್ಮಿಸ್ ಮಾಡಲ್ಲ, ನಿನಗೆ ಕೆಲಸ ಮಾಡೋಕ್ಕೆ ಇಷ್ಟ ಇದ್ದರೆ ಮಾಡು, ಇಲ್ಲ ಅಂದರೆ ಅವನ ಥರ ರಿಸೈನ್ ಮಾಡಿ ಹೋಗ್ತಿರು, ಗೊತ್ತಾಯ್ತಾ ಅಂತ ಹೋಗ್ತಾರೆ ಬಾಸ್. ಈಚೆ ಭಾಗ್ಯ ಫೋನಲ್ಲಿ ಏನು ಹೇಳ್ತಿದ್ದೀರಾ ಸರ್ ಅಂತಾಳೆ. ಹೌದು ಭಾಗ್ಯ, ಈಗ ತಾನೇ ರೆಸಿಗ್ನೇಷನ್ ಲೆಟರ್ ಕೊಟ್ಟು ಹೋದ ಅಂತಾರೆ ಬಾಸ್. ಅಲ್ಲ ಸರ್, ಇದ್ದಕ್ಕಿದ್ದ ಹಾಗೆ ಏನಾಯಿತು ಅಂತಾಳೆ ಭಾಗ್ಯ. ನನಗೆ ಯಾರ ಫೇವರು ಬೇಡ ಅಂತ ಈ ರೆಸಿಗ್ನೇಷನ್ ಅಷ್ಟೇ ಅಲ್ಲ ಭಾಗ್ಯ ಅಂತ ಅವನು ಹಾರ ಹಾಕಿ ಕುಣಿದಿರೋದನ್ನೆಲ್ಲ ಹೇಳ್ತಾರೆ ಬಾಸ್. ಆಫೀಸಲ್ಲಿ ಹೇಗೆ ನಡ್ಕೋಬೇಕು ಅನ್ನೋ ಬೇಸಿಕ್ ಥಿಂಗ್ಸ್ ಗೊತ್ತಿಲ್ಲದೆ ಬಿಹೇವ್ ಮಾಡ್ತಾ ಅಂತಾರೆ. ಅಯ್ಯೋ ದೇವ್ರೆ, ಇಷ್ಟೆಲ್ಲ ಆಗೋಯ್ತಾ ಅಂತಾಳೆ ಭಾಗ್ಯ. ಸ್ಪೀಕರ್ಗೆ ಹಾಕು ಭಾಗ್ಯ ಅಂತಾರೆ ಕುಸುಮ. ಭಾಗ್ಯ, ನೀನು ಯಾವತ್ತು ರಿಕ್ವೆಸ್ಟ್ ಮಾಡಿಕೊಂಡೆ ಅಂತ ಒಂದೇ ಒಂದು ಕಾರಣಕ್ಕೆ ಅವನಿಗೆ ಕೆಲಸ ಕೊಟ್ಟಿದ್ದು, ಬಟ್ ಇದು ಒಳ್ಳೇದಲ್ಲ, ನಿನ್ನ ಫೇವರ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಎಲ್ರಿಗೂ ಇರೋದಿಲ್ಲ ಅಂತಾರೆ ಬಾಸ್. ಸರ್, ನಾನು ತಗೊಂಡಿರೋ ನಿರ್ಧಾರದಿಂದ ನೀವು ಇವತ್ತು ಅವಮಾನ ಅನುಭವಿಸೋ ಹಾಗಾಯಿತು, ದಯವಿಟ್ಟು ನನ್ನ ಕ್ಷಮಿಸಿ ಸರ್ ಅಂತಾಳೆ ಭಾಗ್ಯ. ಬಿಡು ಭಾಗ್ಯ, ಇದರ ಬಗ್ಗೆ ಜಾಸ್ತಿ ಯೋಚನೆ ಮಾಡಬೇಡ ಅಂತಾರೆ ಬಾಸ್. ಸರಿ ಸರ್, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಬಂದು ನಿಮ್ಮನ್ನು ಭೇಟಿ ಆಗ್ತೀನಿ ಅಂತ ಭಾಗ್ಯ ಕಾಲ್ ಕಟ್ ಮಾಡ್ತಾಳೆ. ಏನಂತೆ ಭಾಗ್ಯ, ತಾಂಡವ್ ಕೆಲಸ ಬಿಟ್ನಂತ ಅಂತಾರೆ ಕುಸುಮ. ಹ್ಞೂ, ಕೆಲಸ ಬಿಟ್ನಂತೆ ಅಂತ ತಾಂಡವ್ ಮನೆಗೆ ಎಂಟ್ರಿ ಕೊಡ್ತಾನೆ. ಈ ಭಾಗ್ಯ ಕೊಟ್ಟಿರೋ ಭಿಕ್ಷೆ ನನಗೆ ಬೇಡ, ಈ ಅನ್ಎಜುಕೇಟೆಡ್ ಭಾಗ್ಯದಿಂದ ಸಿಕ್ಕಿರೋ ಕೆಲಸ ಮಾಡೋಷ್ಟು ಗತಿಗೆಟ್ಟಿಲ್ಲ ನಾನು ಅಂತಾನೆ ತಾಂಡವ್. ನೀನು ಅಂಥ ದೊಡ್ಡ ಸಾಧನೆ ಮಾಡಿದ್ದೀನಿ ಅಂತ ಹೇಳೋಕೆ ಬಂದ್ಯಾ ನೀನಿಲ್ಲಿಗೆ ಅಂತಾರೆ ಕುಸುಮ. ಈ ಭಾಗ್ಯ ನನಗೆ ಕೊಡಿಸಿರೋ ಕೆಲಸ ಬಿಟ್ಟು ಅವಳು ಹಂಗಲ್ಲಿ ಬದುಕ್ತಾ ಇಲ್ವಲ್ಲ, ಅದೇ ನಾನು ಮಾಡಿರೋ ದೊಡ್ಡ ಸಾಧನೆ ಅಂತಾನೆ ತಾಂಡವ್. ಆಹಾ, ಬಹಳ ದೊಡ್ಡ ಸಾಧನೆ ನಿಂದು, ಈ ಸಲ ಅವಾರ್ಡ್ ಕೊಡಲೇಬೇಕು ನಿನಗೆ ಅಂತಾರೆ ಧರ್ಮರಾಜ್. ಅಪ್ಪ, ನೀವು ಏನು ಬೇಕಿದ್ರೂ ಹೇಳಿ, ಬಟ್ ನಾನು ಭಾಗ್ಯನ ಹಂಗಿಂದ ಹೊರಗಡೆ ಬಂದಿದ್ದೀನಿ ಇವಾಗ ಅಂತಾನೆ ತಾಂಡವ್. ಭಾಗ್ಯಕ್ಕನ ಹಂಗಿಂದ ಹೊರಗೆ ಬಂದಮೇಲೆ ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ ಭಾವ ಅಂತಾಳೆ ಪೂಜಾ. ಕೆಲಸ ಹುಡುಕ್ತಾನಷ್ಟೇ ಅಂತಾಳೆ ಸುಂದ್ರಿ. ಹುಡ್ಕಪ್ಪ, ನೀನು ಕೆಲಸ ಹುಡ್ಕು, ನಾನು ನೋಡ್ತೀನಿ. ಒಳ್ಳೆ ಹುಡ್ಕೋಕೆ ಹೋಗಿ ಒದ್ದಾಡಿದ್ಯಾ ಒಂದು ಸಲ, ಸಾಲದು ಅಂತ ಮತ್ತೆ ಹುಡ್ಕೋಕೆ ಹೊರಟಿದ್ಯಾ ಅಂತಾರೆ ಕುಸುಮ. ಪಾಪ ಅತ್ತೆ, ಎಷ್ಟು ಒದ್ದಾಡಿ ಕೊರಗಿದ್ರು ಕೊನೆಗೆ ನಮ್ಮ ಅಕ್ಕನೇ ಭಿಕ್ಷೆ ಹಾಕಬೇಕಾಯ್ತು ಅಂತಾಳೆ ಪೂಜಾ. ಪೂಜಾ, ಏನು ಮಾತು ಅದು ಅಂತಾಳೆ ಭಾಗ್ಯ. ಸಾಕು ನಿಲ್ಸ್ರಿ ನಿಮ್ಮ ಅಕ್ಕ ತಂಗಿ ನಾಟಕನ. ಪೂಜಾ, ಏನಂತಿದ್ದೆ, ನಿಮ್ಮ ಅಕ್ಕ ಕೊಟ್ಟಿರೋ ಭಿಕ್ಷೆನ? ಆ ಭಿಕ್ಷೆ ಬೇಡ ಅಂತ ಕೆಲಸ ಬಿಟ್ಟು ಬಂದಿದ್ದೀನಿ. ನಾನು ಮನ್ಸು ಮಾಡಿದರೆ ನಂದೇ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ, ಇನ್ನು ಸ್ವಲ್ಪ ದಿನ ಅಷ್ಟೇ, I am the top ಅಂತಾನೆ ತಾಂಡವ್. ಆಗ ಸುಂದ್ರಿ ಜೋರಾಗಿ ನಗ್ತಾ, ಪೂಜಾದೇವಿ ಒಂದು ಪೆನ್ನು ಪೇಪರ್ ಇದ್ದರೆ ಕೊಡೆ ಬೇಗ, ಈ ಮಹಾ ಆಶಯಂದು ಆಟೋಗ್ರಾಫ್ ತಗೋಬೇಕು ನಾನು ಅಂತಾಳೆ. ಏನು ಜೋಕಾ ಅಂತಾನೆ ತಾಂಡವ್. ಖಂಡಿತವಾಗ್ಲೂ ಇಲ್ಲ ಬಾಡಿಗೆ ಮಗನೇ, ನಿಜಾನೇ ಹೇಳಿದ್ದು. ನೀನು ಹೊಸದಾಗಿ ಬಿಸ್ನೆಸ್ ಶುರು ಮಾಡ್ತೀಯಾ ಅಂದರೆ ಅದೇನು ಸಾಮಾನ್ಯದ ವಿಷಯನಾ? ನೀನು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ತೀಯಾ, ನಿನ್ನ ಹತ್ರ ಸಿಕ್ಕಾಪಟ್ಟೆ ದುಡ್ಡು ಬರುತ್ತೆ, ಆವಾಗ ನಾವೆಲ್ಲ ಬಂದು ಆಟೋಗ್ರಾಫ್ ತಗೋಬೇಕು ತಾನೇ, ಆಗ ನೀನು ಸಿಗಲಿಲ್ಲ ಅಂದರೆ ಸೇಫರ್ ಸೈಡಿಗೆ ಅಂತ ಇವಾಗಲೇ ತಗೋತೀನಿ. ಬಿಸ್ನೆಸ್ ಮಾಡ್ತಾನಂತೆ ನೋಡಿ ಕುಸುಮಾತಿಗೆ, ನಿಮ್ಮ ಮುಂದೆ ದೊಡ್ಡ ಬಿಸ್ನೆಸ್ ಮ್ಯಾನ್ ನಿಂತಿದ್ದಾನೆ ಅಂತಾಳೆ ಸುಂದ್ರಿ. ನನ್ನ ಅಂಡರ್ ಎಸ್ಟಿಮೇಟ್ ಮಾಡ್ತೀರಾ ಅಂತಾನೆ ತಾಂಡವ್. ಇಲ್ಲಪ್ಪ, ಒಂದು ಸಲ ಕೆಲಸ ಸಿಗದೆ ಒದ್ದಾಡಿದ್ಯಾ, ನಿನ್ನ ಅಹಂಕಾರಕ್ಕೆ ಕೆಫೆನಲ್ಲಿ ಕೆಲಸ ಕೊಡಲ್ಲ ಅಂತ ಉಗ್ದು ಉಪ್ಪಿನಕಾಯಿ ಹಾಕಿರೋದನ್ನು ನಾವೆಲ್ಲರೂ ನಮ್ಮ ಕಣ್ಣಾರೆ ನೋಡಿದ್ದೀವಿ, ಅಂಥವನು ನೀನು ಹೊಸ ಕೆಲಸ ಮಾಡ್ತೀಯಾ, ನಿನ್ನ ಕೈಯಲ್ಲಿ ಅದೆಲ್ಲ ಸಾಧ್ಯ ಇಲ್ಲ ಅಂತಾಳೆ ಸುಂದ್ರಿ. ಸಾಕು ನಿಲ್ಸೆ, ನೀನು ಯಾರೇ ಡಿಸೈಡ್ ಮಾಡೋದಕ್ಕೆ, ನನ್ನ ಕೈನಲ್ಲಿ ಆಗುತ್ತಾ ಇಲ್ವಾ ಅಂತ ಡಿಸೈಡ್ ಮಾಡೋದಕ್ಕೆ? ನಾಲ್ಕು ಅಗಳ ಅನ್ನಕ್ಕೋಸ್ಕರ ನಾಟಕ ಮಾಡಿಕೊಂಡು ಬಿಟ್ಟಿಗೆ ಬಿದ್ದಿರೋ ನೀನು ನನಗೆ ಹೇಳೋಕೆ ಬರಬೇಡ ಅಂತಾನೆ ತಾಂಡವ್. ಏನು ಮಾತಾಡ್ತಿದ್ದೀರಾ ಅಂತ ಗೊತ್ತಾ ನಿಮಗೆ ಅಂತಾಳೆ ಭಾಗ್ಯ. ಸುಮ್ಮನಿರೆ ಕಂಡಿದ್ದೀನಿ, ಬಿಟ್ಟಿ ಸುಂದ್ರಿ ಮೊದಲು ಶ್ರೇಷ್ಠನ ಮನೆಯಲ್ಲಿ ಬಿಟ್ಟಿ ತಿನ್ಕೊಂಡು ಬಿದ್ದಿದ್ದೆ, ಇವಾಗ ಇಲ್ಲಿಗೆ ಬಂದು ಬಿಟ್ಟಿ ತಿನ್ಕೊಂಡು ಬಿದ್ದಿದ್ಯಾ, ನೀನೇನು ನನ್ನ ಜಡ್ಜ್ ಮಾಡೋದು ಅಂತಾನೆ ತಾಂಡವ್. ಇಷ್ಟಕ್ಕೂ ಸುಂದ್ರಿ ನಿನ್ನ ಮನೆಗೆ ಬಂದು ತಿಂತಾ ಇಲ್ಲ, ಭಾಗ್ಯ ದುಡಿತಿದ್ದಾಳೆ, ಅವಳ ಮನೆಯಲ್ಲಿ ಅವಳು ತಿಂತಿದ್ದಾಳೆ, ನಿನಗೇನು ಅಂತಾರೆ ಕುಸುಮ. ನೋಡಿ ತಾಂಡವ್ ಸರ್, ಮಾತಿನ ಮೇಲೆ ನಿಗಾ ಇರಲಿ. ಸುಂದ್ರಕ್ಕ ನಮ್ಮ ಮನೆಯವರಲ್ಲಿ ಒಬ್ಬರು, ಅವ್ರ ಬಗ್ಗೆ ಮಾತಾಡಿದರೆ ನಾನು ಸುಮ್ಮನೆ ಇರಲ್ಲ ಅಂತಾಳೆ ಭಾಗ್ಯ. ಏನು ಮಾತಾಡಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ, ನಿನ್ನೇನು ಕಲಿಯೋ ಅವಶ್ಯಕತೆ ನನಗಿಲ್ಲ ಅಂತಾನೆ ತಾಂಡವ್. ಏಯ್ ತಾಂಡವ್, ನೀನು ಬಂದು ಕೆಲಸ ಆಯಿತು ತಾನೆ, ನಡಿ ಇಲ್ಲಿಂದ ಅಂತಾರೆ ಧರ್ಮರಾಜ್. ನೋಡು ಭಾಗ್ಯ, ನಿನ್ನ ಭಿಕ್ಷೆನ ಬಾಸ್ ಮುಖಕ್ಕೆ ಎಸ್ಬಿಟ್ಟು ಬಂದಿದ್ದೀನಿ, ಅದರ ಅವಶ್ಯಕತೆ ನನಗಿಲ್ಲ. ಇನ್ಫ್ಯಾಕ್ಟ್ ಯಾರ ಕೈಗಳಿಗೂ ನನಗೆ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ. ನನ್ನದೇ ಆದ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ದೀನಿ, ನನ್ನದೇ ಆದ ಒಂದು ಸಾಮ್ರಾಜ್ಯ ಕಟ್ತೀನಿ, ನೋಡ್ತಿರು ಈ ತಾಂಡವ್ ಕೆಪಾಸಿಟಿ ಏನು ಅಂತ ಎಲ್ರಿಗೂ ತೋರಿಸ್ತೀನಿ. ಒಂದಲ್ಲ ಒಂದಿನ ನೀನೇ ಬಂದು ನನ್ನ ಕಾಲು ಹಿಡ್ಕೊಂಡು ಸಹಾಯ ಮಾಡಿ ಅಂತ ಕೇಳ್ತೀಯ, ನೋಡ್ತಾ ಇರು ಅಂತ ತಾಂಡವ್ ಹೋಗೋಕೆ ಶುರು ಮಾಡಿದಾಗ, ತಾಂಡವ್ ಸರ್ ಬರೀ ನಿಮ್ಮ ಮಾತನ್ನೇ ಹೇಳಿಬಿಟ್ಟು ಹೋದರೆ ಹೇಗೆ, ಸ್ವಲ್ಪ ನಮ್ಮ ಮಾತನ್ನು ಕೇಳಿಸ್ಕೊಳ್ಳಿ, ಅದೇನು ನಾನು ಬಂದು ನಿಮ್ಮ ಕಾಲು ಹಿಡ್ಕೋತೀನಿ ಅಂತ ಅದನ್ನೆಲ್ಲ ಕನಸು ಅಂತ ಅಂದ್ಕೊಂಡು ಮರ್ತ್ಬಿಡಿ. ಅದೆಂಥ ಸಂದರ್ಭ ಬಂದರೂ ಸರಿ ಈ ಭಾಗ್ಯ ಆ ಕೆಲಸ ಮಾತ್ರ ಖಂಡಿತ ಮಾಡಲ್ಲ, ನೆನಪಿರ್ಬೇಕಲ್ವ ನಿಮಗೆ? ಈ ಥರ ಸಾಕಷ್ಟು ಬಾರಿ ನನ್ನ ಮುಂದೆ ಚಾಲೆಂಜ್ ಮಾಡಿ ಸೋತಿದ್ದೀರಿ, ಸೊ ಇನ್ನೊಂದು ಚಾಲೆಂಜ್ ಹಾಕೋಕ್ಕೂ ಮುಂಚೆ ಅದು ನೆನಪಿರಲಿ ಅಂತಾಳೆ ಭಾಗ್ಯ. ಆಗ ತಾಂಡವ್ ಅಲ್ಲಿಂದ ಹೋಗ್ತಾನೆ. ಈಚೆ ಕಿಶನ್ ರೂಮಲ್ಲಿ ತಿರುಗ್ತಾ ಏನು ಮಾಡಲಿ ಏನು ಮಾಡಲಿ ಅಂತಲೇ ಗೊತ್ತಾಗ್ತಿಲ್ಲ ನನಗೆ. ಅಣ್ಣ ಬೇರೆ ಮದುವೆ ಬೇಡ ಮದುವೆ ಬೇಡ ಅಂತ ಹಠ ಮಾಡ್ತಿದ್ದಾನೆ. ಈ ಕಡೆ ನೋಡಿದರೆ ಪೂಜಾ ಫ್ಯಾಮಿಲಿನಲ್ಲಿ ಏನೇನೋ ಆಗ್ತಿದೆ, ಏನು ಮಾಡಲಿ, ಬೈಸ್ಕೊಂಡ್ರೂ ಪರವಾಗಿಲ್ಲ, ಇನ್ನೊಂದು ಸಲ ಅವನ ಹತ್ರ ಡೈರೆಕ್ಟಾಗಿ ಹೋಗಿ ಮಾತಾಡ್ತೀನಿ, ಅದೇ ಕರೆಕ್ಟು ಅಂತಾನೆ. ಈಚೆ ಆದಿ ಲಾನ್ನಲ್ಲಿ ನಿಂತ್ಕೊಂಡು, ಈ ಕಿಶನ್ ಯಾವತ್ತೂ ನನ್ನ ಮಾತು ಕೇಳ್ತಾನೆ, ಏನು ಹೇಳಿದರೂ ಸರಿ ಅಣ್ಣ ಅಂತ ಚಾಚು ತಪ್ಪದೆ ಮಾಡ್ತಾನೆ, ಬಟ್ ಇದೊಂದು ವಿಷಯದಲ್ಲಿ ಯಾಕಿಷ್ಟು ಹಠ ಹಿಡಿತಿದ್ದಾನೋ ಗೊತ್ತಾಗ್ತಿಲ್ಲ ಅಂತಾನೆ. ಆಗ ಕಿಶನ್ ಬಂದು, ಅಣ್ಣ ನಿನ್ನ ಹತ್ರ ಮಾತಾಡಬೇಕಿತ್ತು ಅಂತಾನೆ. ನೋಡು ಕಿಶನ್, ನೀನು ಮತ್ತೆ ಆ ಮನೆಯವರನ್ನು ವಹಿಸ್ಕೊಂಡು ಮಾತಾಡ್ತೀಯ ಅಂದರೆ ಮಾತಾಡೋದು ಬೇಡ ಅಂತಾನೆ ಆದಿ. ಅಣ್ಣ ದಯವಿಟ್ಟು ಕೇಳಿಸ್ಕೊ ಅಣ್ಣ, ಎಲ್ಲ ವಿಷಯದಲ್ಲಿ ಒಳ್ಳೆಯವನು, ನಿನ್ನ ನಿರ್ಧಾರ ಸರಿಯಾಗೇ ಇರುತ್ತೆ ಅಂತಾನೆ ಕಿಶನ್. ಅದಕ್ಕೆ ಮದುವೆ ಬೇಡ ಅಂತ ಇರೋದು ಅಂತಾನೆ ಆದಿ. ಅಣ್ಣ ನೀನು ಎಲ್ಲ ವಿಷಯದಲ್ಲೂ ಸರಿಯಾದ ನಿರ್ಧಾರ ತಗೊಂಡಿದ್ದೀಯಾ, ಆದರೆ ಈ ವಿಷಯದಲ್ಲಲ್ಲ ಅಂತಾನೆ ಕಿಶನ್. What you mean ಅಂತಾನೆ ಆದಿ. ಇಲ್ಲಿ ಏನೋ ಆಗಿದೆ ಅಂತಾನೆ ಕಿಶನ್. ಅಂದರೆ ನಾನು ಕಣ್ಣಾರೆ ನೋಡಿದ್ದು ಸುಳ್ಳೆ ಅಂತಾನ? ಅವ್ರು ನಮ್ಮ ಫ್ಯಾಮಿಲಿ ಅಂತಸ್ತನ್ನ ನೋಡಿಕೊಂಡೆ ನಮ್ಮ ಸಂಬಂಧನ ಬೆಳೆಸ್ತಿರೋದು, ನೀವೆಲ್ಲ ಅವತಾರನ ನಾನು ಕಣ್ಣಾರೆ ನೋಡಿದ್ದೀನಿ ಅಂತಾನೆ ಆದಿ. I know ನೀನು ಸುಳ್ಳು ಹೇಳ್ತಿಲ್ಲ ಅಂತ, ಆದರೆ ಏನೋ ಮಿಸ್ ಹೊಡಿತಿದ್ದೆ ಅಣ್ಣ, ಅಲ್ಲಾಗಿದ್ದು ನೀನು ನೋಡಿದ್ದು ಬೇರೆ ಬೇರೆ ಆಗಿರ್ಬೋದಲ್ವಾ ಅಂತಾನೆ ಕಿಶನ್. ನಾನು ಸರಿ ಇಲ್ಲ ಅಂತ ನೀನು ಹೇಳ್ತಿದ್ಯಾ, ನನ್ನ ನಿರ್ಧಾರಕ್ಕಿಂತ ಅವರೇ ಇಂಪಾರ್ಟೆಂಟಾ ಅಂತಾನೆ ಆದಿ. ಅಣ್ಣ ನೀನು ನನ್ನ ಲೈಫ್ಗೆ ದೊಡ್ಡ ರೋಲ್ ಮಾಡೆಲ್, ಮನೇಲಿ ಯಾರೂ ನನ್ನ ನಂಬದೇ ಇದ್ದಾಗ ನೀನು ನನ್ನ ಜೊತೆ ನಿಂತಿದ್ಯಾ. ನಾನು ಜಿಮ್ ಸ್ಟಾರ್ಟ್ ಮಾಡ್ತೀನಿ ಅಂದಾಗ ಎಲ್ಲರೂ ನನ್ನ ವೇಸ್ಟ್ ಬಾಡಿ ಅಂದರು, ಆದರೆ ನೀನು ಮಾತ್ರ ನನಗೆ ಸಪೋರ್ಟ್ ಮಾಡಿದೆ ಅಂತಾನೆ ಕಿಶನ್. ಅದಕ್ಕೆ ಹೇಳ್ತಿರೋದು ಈ ಮದುವೆ ಬೇಡ ಅಂತ. ಇಂಥ ಎಷ್ಟೋ ಮಿಡ್ಲ್ ಕ್ಲಾಸ್ ಜನ ನಾನು ನೋಡಿದ್ದೀನಿ, ಅವರಿಗೆ ನಮ್ಮ ಹೈಫೈ ಲೈಫ್ ನೋಡಿ ಲವ್ ಆಗಿರುತ್ತೆ ಅಷ್ಟೇ ಅಂತಾನೆ ಆದಿ. ನಾನು ಕಾಮತ್ ಫ್ಯಾಮಿಲಿ ಅಂತ ಅವರು ರೀಸೆಂಟಾಗಿ ಗೊತ್ತಾಗಿದ್ದು ಅಂತಾನೆ ಕಿಶನ್. ಈಗಿನ ಕಾಲದ ಹುಡುಗಿಯರಿಗೆ ಹುಡುಗನ್ನ ನೋಡಿದ ತಕ್ಷಣ ಗೊತ್ತಾಗುತ್ತೆ ಅವನ ಹತ್ರ ದುಡ್ಡಿದೆಯೋ ಇಲ್ವೋ ಅಂತ. ನೋಡು ಕಿಶನ್, ಇರಿಟೇಟ್ ಮಾಡಬೇಡ, ಈ ಮದುವೆ ನಡೆಯಲ್ಲ ಅಂದರೆ ನಡೆಯಲ್ಲ ಅಂತಾನೆ ಆದಿ. ಅಣ್ಣ ಪ್ಲೀಸ್ ಏನೇನೋ ಹೇಳಬೇಡ, ಎಲ್ಲ ನಿನ್ನ ಮೂಗಿನ ನೇರಕ್ಕೆ ಯೋಚನೆ ಮಾಡ್ತಿದ್ಯಾ. ಫಸ್ಟ್ ಆಫ್ ಆಲ್ ನಿನಗೆ ಮಿಡಲ್ ಕ್ಲಾಸ್ ಮೆಂಟಾಲಿಟಿ ಬಗ್ಗೆನೇ ಗೊತ್ತಿಲ್ಲ. ಸುಮ್ಮನೆ ಕ್ಯಾನ್ಸಲ್ ಅಂದರೆ ನಾನು ಒಪ್ಪೋದಿಲ್ಲ. ಮದುವೆ ವಿಚಾರದಲ್ಲಿ ಪ್ರೀತಿ ನೋಡ್ತಾರೆ ಯಾರು ಹೊರತು ದುಡ್ಡನ್ನಲ್ಲ ಅಣ್ಣ ಅಂತಾನೆ Kishan. Kishan, just stop it. ಏನು ದುಡ್ಡು ನೋಡಲ್ವಾ? ಅದು ಆ ಮಿಡಲ್ ಕ್ಲಾಸ್ ಹುಡುಗಿರು ಯಾರ ಹತ್ರ ಹೇಳ್ತಿದ್ಯಾ ನೀನು ಈ ಮಾತನ್ನು? ನನ್ನ ಜೊತೆ ಹೇಳ್ತಿದ್ಯಾ? ವಿತ್ ಪ್ರೂಫ್ ತೋರಿಸ್ತೀನಿ ಅಂತ ಕಿಶನ್ನ ರೂಮಿಗೆ ಕರ್ಕೊಂಡು ಬಂದು ಸೂಟ್ ಕೇಸ್ನ ಓಪನ್ ಮಾಡಿ ಮದುವೆ ಕಾರ್ಡನ್ನ ತೋರಿಸಿ, ನಾನು ಯಾಕೆ ಹಾಗೆ ಹೇಳಿದೆ ಅನ್ನೋದಕ್ಕೆ ಇದೇ ಪ್ರೂಫ್ ಬೇಕಾ ನೋಡು ಅಂತಾನೆ ಆದಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.